ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರರಿಹ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ.
ಸಿರುವ ಎಲ್ಲ ಗಣ್ಯರನ್ನ ಹಾಗೂ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಲಿದ್ದಾರೆ ನಮ್ಮ ಮಾರ್ಗದರ್ಶಿಗಳು, ಕಾರ್ಯದರ್ಶಿಗಳು, ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ಚಂದ್ರಶೇಖರ ಚಡಗ ಸರ್ ಅವರು.
ಇವತ್ತಿನ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವ ಹಲವಾರು ಮನಸ್ಸುಗಳು ನಮಗೆ ಕೊಟ್ಟಿರುವಂತಹ ಕೃತಿಗಳನ್ನು ಓದಬೇಕು. ಇವತ್ತು ನಮ್ಮ ಮುಂದೆ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರು ಪ್ರಶಾಂತ್ ಈ ವಿಷಯದ ಬಗ್ಗೆ ಬೆಳಕು ಚೆಲ್ಲಬಹುದು. ಕನ್ನಡಿಗರು ಓದುತ್ತಾರೆ, ಎಷ್ಟು ಓದ್ತಾರೆ, ಹಣ ಕೊಟ್ಟು ತಗೊಂಡು ಓದ್ತಾರಾ ಅಥವಾ ಹಾಗೆ ಲೈಬ್ರರಿಯಲ್ಲಿ ಓದ್ತಾರಾ, ಅಥವಾ ಏನೂ ಬೇಡ, ನಮಗೆ ಎಲ್ಲ ವಿಷಯಗಳು ವಾಟ್ಸಪ್ ಅಥವಾ ಎಲ್ಲ ವಿಷಯಗಳು ಗೂಗಲ್ಸ್, ಇಂಟರ್ನೆಟ್ ಇವುಗಳ ಮೂಲಕ ನಮ್ಗೆ ಸಿಗ್ತದೆ ಅನ್ನೋ ಒಂದು ಮಾತು ಹೇಳ್ತಾರೆ.
ಹೋಗಿವೆ. ಕೆಲವು ಕಡೆ ಒಬ್ಬ ವಿದ್ಯಾರ್ಥಿ, ಇಬ್ಬರು, ಕೆಲವು ಕಡೆ 5, 10 ಈ ತರಹ ಇರುವಂಥದ್ದು. ಆದರೆ ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರೋದು, ಒಬ್ಬ ವಿದ್ಯಾರ್ಥಿ ಇದ್ದರೂ ಕೂಡ ಆ ಶಾಲೆಯನ್ನು ನಾವು ಮುಚ್ಚೋದಿಲ್ಲ ಅಂಥೇಳಿ ರಾಜ್ಯೋತ್ಸವದ ದಿನಾನೇ ಅವರೊಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಯಾಕೆ ಹೀಗಾಗ್ತಿದೆ? ಒಂದ್ ಕಡೆ ನಾವು ಎಲ್ಲರೂ ಹೇಳ್ತೇವೆ, ಆಗ್ಲೇ ಚಡಗಾರ್ ಹೇಳಿದ್ರು, ನಾವಿಲ್ಲಿ ಕೂತಿರುವಂತ ಎಲ್ಲರಲ್ಲಿ ನಮ್ಮ ಮಕ್ಕಳು ಎಷ್ಟು ಜನ ಕನ್ನಡ ಮಾಧ್ಯಮದಲ್ಲಿ ಓದ್ತಿದ್ದಾರೆ ಅಥವಾ ಕನ್ನಡ ಒಂದು ಭಾಷೆಯಾಗಿ ನಾವು ಎಷ್ಟು ಜನರಿಗೆ ಕಲಿಸ್ತಾ ಇದ್ದೀವಿ. ಸೊ ಒಂದ್ ಕಡೆ ಅದು ಭಾಷೆ ಅನ್ನೋದು, ಕಲಿಕೆ ಅನ್ನೋದು ನಮ್ಮ ಬದುಕಿನ ಪ್ರಶ್ನೆಯೂ ಆಗ್ಬೇಕು. ನಾವು ಹೇಳ್ತೀವಿ ಅರಿವಿನ ಭಾಷೆ ಕನ್ನಡ, ಆದ್ರೆ ಅದು ಅನ್ನದ ಭಾಷೆ. ಅಂದ್ರೆ ನಾವು ಕನ್ನಡ ಕಲಿತವ್ರಿಗೆ ಉದ್ಯೋಗ ಗ್ಯಾರಂಟಿ, ನಮ್ಗೆ ಕೆಲಸ ಸಿಗುತ್ತೆ, ಎಲ್ಲಿ ಹೋದ್ರೂ ನಾವು ಬದುಕಬಲ್ಲೆವು ಅನ್ನುವಂಥ ವಿಶ್ವಾಸವನ್ನ ನಾವು ಕೊಟ್ಟಾಗ ಆಗ ಖಂಡಿತ ಇದು ಯಾರು ಮಾಧ್ಯಮ ಯಾವುದು ನೋಡಲ್ಲ. ಆಮೇಲೆ ಕನ್ನಡವನ್ನ ಆಮೇಲೆ ಸರ್ಕಾರ ಒಂದು ಆದೇಶ ಹೊರಡಿಸುತ್ತೆ. ನಿಮ್ಗೆ ಗೊತ್ತಿರ್ಬೋದು, 2015ರಲ್ಲೇ ಇಂಗ್ಲಿಷ್ ಮಾಧ್ಯಮ ಶಾಲೆಗಳೆಲ್ಲವೂ ಕೂಡ ಯಾವುದೇ CBS ಇರ್ಬೋದು, ICS ಇರ್ಬೋದು, ಎಲ್ಲ ಕಡೆಯೂ ಕನ್ನಡ ಒಂದು ಭಾಷೆಯಾಗಿ ಕಲಿಸ್ಲೇಬೇಕು ಅಂತ ಆದೇಶವನ್ನು ಹೊರಡಿಸಿತ್ತು. ಆದ್ರೆ 2017 ರಾಜ್ಯೋತ್ಸವ ನಾವು ಇದು ಮುಗಿತಾ ಇದೆ 2017, ಇಲ್ಲಿಯವರೆಗೂ ಅದು ಪಾಲನೆ ಆಗಿಲ್ಲ. ಆಮೇಲೆ ಅದು ದೂರುಗಳು ಬಂದ ನಂತರ ಈ ಆದೇಶವನ್ನ ಯಾರು ಪಾಲಿಸ್ತಾ ಇಲ್ಲ ಅಂತ ಹೇಳಿದಾಗ ಈಗ ಮತ್ತೊಂದು ಹೊಸ ಆದೇಶವನ್ನ, ಅಂದ್ರೆ ಯಾವ ಶಾಲೆಗಳು ಇಂತಹ ಆದೇಶವನ್ನು ಪಾಲಿಸೋದಿಲ್ವೋ ಅವ್ರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗುತ್ತೆ, ಕಠಿಣ ಕ್ರಮವನ್ನ ಕೈಗೊಳ್ತೇವೆ ಅಂತ ಈಗ ಒಂದು ಆದೇಶ ಹೋಗಿದೆ. ಸೊ ಇನ್ನು ಮುಂದಾದ್ರೂ ಬಹುಶಃ ಬದಲಾಯಿಸಿ. ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ ಮೂರನೇ ಭಾಷೆಯಾಗಿ ಒಂದು ಅದನ್ನ ಬೇಕೋ ಬೇಡವೋ ಮಾರ್ಕ್ಸ್ ಸುಮ್ಮನೆ ಪಾಸ್ ಮಾಡ್ಕೊಂಡು ಹೋಗೋ ರೀತಿಯಲ್ಲಿ ಕಲಿಸುವಂಥದ್ದು. ಅದಕ್ಕೆ ಬದಲಾಗಿ ಪ್ರಥಮ ಭಾಷೆಯಾಗಿ ಕನ್ನಡವನ್ನ ಕಲಿಸಿದ್ರೆ ಖಾಸಗಿ ಶಾಲೆಗಳು ಅಭಿವೃದ್ಧಿಯನ್ನ ಅಡಿತೇವೆ. ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ದೇಶದಲ್ಲಿ ಗ್ರಂಥಾಲಯಗಳ ಸಂಖ್ಯೆ ಹೆಚ್ಚಾಗ್ಲಿ, ನಮ್ಮ ಪ್ರತಿ ಮನೆಯಲ್ಲೂ ಒಂದೊಂದು ಪುಟ್ಟ ಗ್ರಂಥಾಲಯ ಇರಲಿ, ಉತ್ತಮ ಪುಸ್ತಕಗಳನ್ನು ಕೊಳ್ಳೋಣ, ನಾವು ಓದಿದ ಪುಸ್ತಕವನ್ನ ಬೇರೆಯವ್ರಿಗೆ ಕೊಡೋಣ, ಓದ್ಲಿ. ಸೊ ಆ ನಿಟ್ಟಿನಲ್ಲಿ ನಾವು ಪುಸ್ತಕಗಳ ಒಂದು ಪ್ರೀತಿಯನ್ನ, ಪುಸ್ತಕ ಪ್ರೀತಿಯನ್ನ ಹೆಚ್ಚಿಸ್ಕೊಳ್ಳೋಣ. ಆ ಮೂಲಕ ಕನ್ನಡ ಭಾಷೆಗೆ, ಕನ್ನಡ ಸರಸ್ವತಿಗೆ ನಮ್ಮಿಂದಾದ ಎಲ್ಲ ಸೇವೆಯನ್ನು ನಾವು ಮಾಡ್ತಾ ಹೋಗೋಣ. ಆ ನಿಟ್ಟಿನಲ್ಲಿ ತಮ್ಮೆಲ್ರಿಗೂ ವಂದಿಸಿ, ನಾನು ಕೂಡ ನಿಮ್ ಇವತ್ತು ಸಂತೋಷದಿಂದ ನಿಮ್ಮ ಜೊತೆ ಕೆಲ ಸಮಯ ಕಳೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಶಿವರಾಮ ಕಾರಂತ ವೇದಿಕೆಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಗೊತ್ತಿರಲಿಲ್ಲ ನನಗೆ. ಶಿವರಾಮ ಕಾರಂತ ವೇದಿಕೆಯ ಇದೇ ಅಂಗಣದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಸತ್ಯ ಅವರ ಪರಿಚಯ ಆಗಿ ಪುಸ್ತಕದ ಒಂದು ಪ್ರತಿಯನ್ನು ನನಗೆ ಕೊಟ್ಟರು ಅವರು. ಅದನ್ನು ಓದಿ ಸಂತೋಷಪಟ್ಟು ಕಾರ್ಯಕ್ರಮದಲ್ಲಿ ಅದನ್ನು ಪರಿಚಯ ಮಾಡಿ, ಆನಂತರ ಅವರನ್ನೂ ಸಹ ಅವರ ಒಂದು ಪುಸ್ತಕದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಕ್ಕೆ ಅತಿಥಿಗಳನ್ನಾಗಿ ಆಹ್ವಾನಿಸಿ ಅವರು ನಿಜಕ್ಕೂ ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ ನೋಡಿ ನಿಜಕ್ಕೂ ಬೆರಗಾಗಿದ್ದೇನೆ. ಡಾಕ್ಟರ್ ವಸುಂಧರಾ ಭೂಪತಿಯವರು ಈಗಾಗಲೇ ಹೇಳಿದ ಹಾಗೆ ಕಳೆದ 30 ವರ್ಷಗಳಿಂದ ನಾವು ನಮ್ಮದೇ ಆದ ರೀತಿ. ಮೊದಲ ಪ್ರಶ್ನೆ, ಕನ್ನಡಿಗರು ಯಾರು?
ಈ ಪ್ರಶ್ನೆಗೆ ಉತ್ತರ ಕೊಡೋದಷ್ಟು ಸುಲಭ ಅಲ್ಲ. ಮನುಷ್ಯನ ಉಗಮದ ಮೂಲಕ್ಕೆ ಹೋಗಬೇಕಾಗುತ್ತೆ. ನಮಗೆಲ್ಲ ಗೊತ್ತಿರೋ ಹಾಗೆ ಈಗ ಬಹುಜನ ಒಪ್ಪಿರುವ ಸಿದ್ಧಾಂತ ಅಂದರೆ ಮನುಷ್ಯ ಅಂತಕ್ಕಂಥ ಜೀವಿ ಹುಟ್ಟಿದ್ದು ಆಫ್ರಿಕಾದಲ್ಲಿ, ಆಫ್ರಿಕಾದಿಂದ ಹೊರಗೆ ಬಂದು ಹಲವು ಕವಲುಗಳು ಹಲವು ದಿಕ್ಕುಗಳಲ್ಲಿ ನಡೀತು. ಕೆಲವರು ಯುರೋಪ್ ಪ್ರವೇಶಿಸಿದರೆ, ಕೆಲವರು ಯುರೇಷಿಯಾ ಪ್ರವೇಶಿಸಿದರೆ, ಕೆಲವರು ಭಾರತದ ಮೂಲಕ ದಕ್ಷಿಣ ಭಾರತ, ಶ್ರೀಲಂಕಾ ಮೂಲಕ ಆಸ್ಟ್ರೇಲಿಯಾಕ್ಕೆ ಹೋದದ್ದು, ಪೀಕಿಂಗಿಗೆ ಹೋಗಿದ್ದು, ಹೀಗೆಲ್ಲ ಹೋಯಿತು, ಹರಿದು ಹಂಚಿ ಹೋದರು ಅನ್ನೋ ಮಾತನ್ನ ವಿಜ್ಞಾನ ಇವತ್ತು ಬಹುಜನ ಒಪ್ಪಿದ್ದಾರೆ. ಹೀಗೆ ಬಂದಂಥ ವಲಸೆ ಹೊರಟಂಥ ಒಂದು ಜನರ ಗುಂಪು ಮೆಡಿಟರೇನಿಯನ್ ತೀರದಲ್ಲಿ ಬೀಡು ಬಿಡ್ತಾರೆ. ಬೀಡು ಬಿಟ್ಟು ಅಲ್ಲಿ ತಮ್ಮದೇ ಆದ ಕೆಲವು ಭಾಷೆಗಳನ್ನು ರೂಪಿಸ್ಕೋತಾ.